ನಮಸ್ಕಾರ ವೀಕ್ಷಕರೇ, ಈ ಲರ್ನಿಂಗಿನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಗೆಳೆಯರೆ, ಹಿಂದೂ ಪುರಾಣಗಳಲ್ಲಿ ಶಿವಪುರಾಣನೂ ಕೂಡ ಒಂದು. ಶಿವಪುರಾಣದಲ್ಲಿ ಬರ್ತಕ್ಕಂತಹ ಶಿವ, ಪಾರ್ವತಿ ಮತ್ತು ಗಣಪತಿಯ ಕಥೆಗಳು ನಮ್ಮ ಭಾರತದಾದ್ಯಂತ ಹಲವು ರೀತಿಯ ಚಿತ್ರ ವಿಚಿತ್ರ ಕಥೆಯನ್ನು ಹೊಂದಿದೆ. ಅದರಲ್ಲಿ ಗಣಪತಿಯ ಕಥೆಯಂತೂ ಎಲ್ರಿಗೂ ಕೂಡ ಗೊತ್ತೇ ಇದೆ. ಪಾರ್ವತಿ ಸ್ನಾನಕ್ಕೆ ಹೋದಾಗ ಅಲ್ಲಿ ಕಾವಲು ಕಾಯ್ತಾ ಇರ್ತಕ್ಕಂತಹ ಗಣಪತಿಯನ್ನು ಶಿವ ನೋಡ್ತಾನೆ, ಒಳಗಡೆ ದಾರಿ ಕೊಡೋದಿಲ್ಲ. ಅದಕ್ಕೆ ಸಿಟ್ಟಿಗೆದ್ದಂತಹ ಶಿವ ಗಣಪತಿಯ ತಲೆಯನ್ನು ಕತ್ತರಿಸ್ತಾನೆ. ನಂತರ ಬಂದಂತಹ ಪಾರ್ವತಿಯ ಅಪೇಕ್ಷೆಯ ಮೇರೆಗೆ ಶಿವ ಆ ತಲೆಯನ್ನು ಜೋಡಿಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಅದು ಆನೆಯ ತಲೆಯನ್ನು ತಂದು ಜೋಡಿಸ್ತಾನೆ. ಅಂದರೆ ರುಂಡಕ್ಕೆ ಮುಂಡವನ್ನು ಜೋಡಿಸುವಂತಹ ಪ್ರಕ್ರಿಯೆ ಅಲ್ಲಿ ನಡೆಯುತ್ತೆ. ಈ ವಿಷಯ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅನ್ನೋ ಅಂತಹ ಕುತೂಹಲ ನಿಮಗೆ ಮೂಡಿರ್ಬೋದು. ಮಿತ್ರರೇ, ಪುರಾಣದ ಈ ಕತೆ ಆಧುನಿಕ ಯುಗದಲ್ಲಿ ಈಗ ಸತ್ಯವಾಗುವತ್ತ ಹೋಗ್ತಾ ಇದೆ. ಆಧುನಿಕ ಜಗತ್ತಿನಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಬೆಳೆದಂತೆ ಏನೆಲ್ಲ ಸಾಧ್ಯತೆಗಳಿದೆಯೋ ಅವೆಲ್ಲವೂ ಕೂಡ ಹೊಸ ಹೊಸ ಆವಿಷ್ಕಾರದೊಂದಿಗೆ ಬೆಳಕಿಗೆ ಬರ್ತಾ ಇದೆ. ಅದು ಹೇಗೆ ಸಾಧ್ಯವಾಗ್ತಾ ಇದೆ ಈ ರುಂಡಕ್ಕೆ ಮುಂಡವನ್ನು ಜೋಡಿಸುವಂತಹ ಪ್ರಕ್ರಿಯೆ ಅನ್ನುವಂಥದ್ದನ್ನು ನೋಡೋಣ ಬನ್ನಿ. ಮಿತ್ರರೇ, ಇಂದಿನ ಆಧುನಿಕ ವೈದ್ಯಕೀಯ ತಂತ್ರಜ್ಞಾನ ಎಷ್ಟೊಂದು ಮುಂದುವರೆದಿದೆ ಅಂತ ನಾವು ಊಹಿಸಿಕೊಳ್ಳೋದಕ್ಕೂ ಅಸಾಧ್ಯ. ವೈದ್ಯಕೀಯ ವಿಜ್ಞಾನದಲ್ಲಿ ಎಲ್ಲವೂ ಸಾಧ್ಯ ಅನ್ನುವಂತಹ ಮಾತು ಈಗ ನಿಜವಾಗಿದೆ. ಈಗಾಗಲೇ ಹತ್ತು ಹಲವು ವಿಸ್ಮಯಗಳಿಗೆ ಈ ವೈಜ್ಞಾನಿಕ ಯುಗ ಅನ್ನುವಂಥದ್ದು ಸಾಕ್ಷಿಯಾಗಿದೆ. ದೇಹದ ಅಂಗಾಂಗಗಳ ಮರುಜೋಡಣೆ ಸೇರಿದಂತೆ ಹಲವಾರು ಪ್ರಕ್ರಿಯೆಗಳು ನಡೆದೋಗಿದೆ. ಹೃದಯ, ಕಿಡ್ನಿ, ಕಣ್ಣು ಸೇರಿದಂತೆ ಹಲವು ಟ್ರಾನ್ಸ್ಪ್ಲಾಂಟ್ ಪ್ರಕ್ರಿಯೆಗಳು ಈಗಾಗಲೇ ಬಹಳ ಸುಗಮವಾಗಿ ನಡೆದೋಗಿದೆ. ಆದರೆ ಅದರಷ್ಟು ಸುಗಮವಾಗಿ ದೇಹಕ್ಕೆ ತಲೆಯನ್ನು ಕೂಡಿಸುವಂತಹ ಪ್ರಕ್ರಿಯೆ ಸುಲಭದ್ದಲ್ಲ. ಕೆಲ ದಿನಗಳ ಹಿಂದಷ್ಟೇ ಬೋಸ್ಟನ್ನ ಒಂದು ಜನರಲ್ ಆಸ್ಪತ್ರೆಯಲ್ಲಿ 62 ವರ್ಷದ ವ್ಯಕ್ತಿಗೆ ಹಂದಿಯ ಮೂತ್ರಪಿಂಡಗಳನ್ನು ಕಸಿ ಮಾಡಲಾಗಿತ್ತು. ಅದು ಯಶಸ್ವಿನೂ ಕೂಡ ಆಗಿದೆ. ಇತ್ತೀಚೆಗೆ ದೆಹಲಿಯ 45 ವರ್ಷದ ವ್ಯಕ್ತಿಗೆ ಎರಡು ಕೈಗಳನ್ನು ಜೋಡಣೆ ಮಾಡಲಾಗಿತ್ತು. ಅದು ದೆಹಲಿಯ ಶ್ರೀ ಗಂಗಾರಾಮ್ ಆಸ್ಪತ್ರೆಯಲ್ಲಿ ಈ ಶಸ್ತ್ರಚಿಕಿತ್ಸೆ ನಡೆದಿತ್ತು. ಇದೀಗ ದೇಹಕ್ಕೆ ರುಂಡವನ್ನು ಜೋಡಿಸುವಂತಹ ತಂತ್ರಜ್ಞಾನ ಬೆಳಕಿಗೆ ಬಂದಿದೆ. ಅಮೆರಿಕ ಮೂಲದ ನರವಿಜ್ಞಾನ ಮತ್ತು biomedical engineering startup Brain Bridge ಸಂಶೋಧಕರೊಬ್ಬರು ಈ ತಲೆ ಕಸಿ ಮಾಡುವಂತಹ ವ್ಯವಸ್ಥೆಯನ್ನು ಅಭಿವೃದ್ಧಿ ಮಾಡ್ತಾ ಇದ್ದೀವಿ ಅನ್ನುವಂತಹ ವಿಷಯವನ್ನು ಘೋಷಣೆ ಮಾಡಿದ್ದಾರೆ. ಈ ಮಾಹಿತಿ ಜಾಗತಿಕ ಮಟ್ಟದಲ್ಲಿ ಬಹಳಷ್ಟು ಸದ್ದು ಮಾಡ್ತಾ ಇದೆ. ಈ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅನ್ನುವಂತಹ ಒಂದು ರೋಬೋಟಿಕ್ ವಿಡಿಯೋವನ್ನು ಎಕ್ಸ್ ಖಾತೆಯಲ್ಲಿ ಹಂಚಿಕೊಳ್ಳಲಾಗಿದೆ. ಈ ವಿಡಿಯೋ ಈಗ ಬಹಳಷ್ಟು ವೈರಲ್ ಆಗ್ತಾ ಇದೆ. ಈ ಪ್ರಕ್ರಿಯೆ ಹೇಗೆ ನಡೆಯುತ್ತಪ್ಪ ಅಂತ ಹೇಳಿದರೆ, ರೋಬೋಟ್ ಮಾನವನ ತಲೆಯನ್ನ ಹೇಗೆ ಮತ್ತೊಂದು ರೋಬೋಟ್ಗೆ ಜೋಡಣೆ ಮಾಡಲಾಗ್ತಾ ಇದೆ ಅನ್ನೋ ಅಂಥದ್ದನ್ನು ನಾವು ನೋಡ್ಬೋದು. ಬೆನ್ನು ಮೂಳೆ ಸೇರಿದಂತೆ ಇತರ ಮೂಳೆಗಳನ್ನು ಹೇಗೆ ಸೂಕ್ಷ್ಮವಾಗಿ ಜೋಡಿಸಲಾಗತ್ತೆ ಅದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸಲಾಗಿದೆ. ಈ ತಂತ್ರಜ್ಞಾನ ಕ್ಯಾನ್ಸರ್ನ 4ನೇ ಹಂತದಲ್ಲಿ ಬಳಲ್ತಾ ಇರತಕ್ಕಂಥ ರೋಗಿಗಳಿಗೆ, ಪಾರ್ಕಿನ್ಸನ್ ಮತ್ತು ನ್ಯೂರೋಜೆನೆಟಿಕ್ ಕಾಯಿಲೆಯಂತಹ ದುಸ್ತರ ಕಾಯಿಲೆಗಳಿಗೆ ಇದೊಂದು ವರದಾನ ಅಂತ ಹೇಳ್ಬೋದು. ಈ ಕಸಿ ಮಾಡುವ ಪ್ರಕ್ರಿಯೆಯಲ್ಲಿ ಹೃದಯ ಭಾಗದ ಕಾರ್ಯವಿಧಾನ ಏನಿದೆಯಲ್ಲ, ಅದು ಮೆದುಳಿನ ಭಾಗದಲ್ಲಿರ್ತಕ್ಕಂತಹ ಪ್ರಜ್ಞೆ, ನೆನಪು ಮತ್ತು ಅರಿವಿನ ಸಾಮರ್ಥ್ಯವನ್ನು ಸುರಕ್ಷಿತವಾಗಿ ಇಡುವಂಥದ್ದೇ ಇಲ್ಲಿ ದೊಡ್ಡ ಚಾಲೆಂಜಿಂಗ್ ಆಗಿರ್ತಕ್ಕಂಥ ಕೆಲಸ. ಸಾವನ್ನಪ್ಪಿದ ವ್ಯಕ್ತಿ ಆರೋಗ್ಯಕರ ವ್ಯಕ್ತಿಯ ಕತ್ತನ್ನು ಕಸಿ ಮಾಡುವಾಗ ಈ ಒಂದು ಪರಿಕಲ್ಪನೆ ಬಹಳಷ್ಟು ಮುಖ್ಯ ಅಂತ ಅನಿಸುತ್ತೆ. ಈ ಹೊಸ ಕಸಿ ಮಾಡುವಂತಹ ಪರಿಕಲ್ಪನೆ ವೈಜ್ಞಾನಿಕ ವೇದಿಕೆಯಲ್ಲಿ ಬಹಳಷ್ಟು ಪರ ವಿರೋಧ ಚರ್ಚೆಗಳನ್ನು ಹುಟ್ಟಾಕಿದೆ. ಮಿತ್ರರೇ, ಇಷ್ಟೆಲ್ಲ ಚರ್ಚೆಗಳ ನಡುವೆಯೂ ಕೂಡ ಈ ಪ್ರಾಜೆಕ್ಟನ್ನ ಲೀಡ್ ಮಾಡ್ತಾ ಇರ್ತಕ್ಕಂತಹ ಹಶೇಮ್ ಅಲ್ ಘೈಲಿ ನೇತೃತ್ವದಲ್ಲಿ ಈ ಸಂಶೋಧನೆ ನಡೀತಾ ಇದೆ. ಈಗಾಗಲೇ ಬಿಡುಗಡೆ ಮಾಡಿರ್ತಕ್ಕಂತಹ ಈ ರೋಬೋಟಿಕ್ ವಿಡಿಯೋದಲ್ಲಿ ಈ ಸಂಶೋಧನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಬಹಳಷ್ಟು ವಿಚಾರಗಳನ್ನು ಬಹಳ ಸೂಕ್ಷ್ಮವಾಗಿ ವಿವರಣೆ ನೀಡಲಾಗಿದೆ. ಮೆದುಳಿನ ಜೀವಕೋಶಗಳ ನಾಶವನ್ನು ತಗ್ಗಿಸಲಿಕ್ಕೆ ಮತ್ತು ಕಸಿ ಮಾಡಿದ ತಲೆ ಮತ್ತು ದಾನಿ ಮಾಡಿದಂತಹ ಆ ದೇಹದ ನಡುವೆ ತಡೆರಹಿತವಾಗಿರ್ತಕ್ಕಂತಹ ಹೊಂದಾಣಿಕೆಯನ್ನು ಖಚಿತಪಡಿಸಿಕೊಳ್ಳೋದಕ್ಕೆ ಹೈ ಸ್ಪೀಡ್ ರೋಬೋಟಿಕ್ ವ್ಯವಸ್ಥೆಯನ್ನು ಇಲ್ಲಿ ಕಲ್ಪಿಸ್ತಾರೆ. ಬೆನ್ಹುರಿ ನರಗಳು ಮತ್ತು ರಕ್ತನಾಳದ ನರಗಳು, ಈ ನರಗಳಿಗೆ ಸೂಕ್ಷ್ಮ ಮರುಸಂಪರ್ಕವನ್ನು ಈ ಶಸ್ತ್ರಚಿಕಿತ್ಸೆಯ ಮೂಲಕ ರೋಬೋಟ್ಗಳು ಮಾರ್ಗದರ್ಶನ ನೀಡುತ್ತೆ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ನ ಆಲ್ಗರಿದಮ್ಗಳು ಇದರಲ್ಲಿ ಬಳಕೆ ಆಗುತ್ತೆ. ಈ ಬಳಕೆಯ ಮೂಲಕ ಈ ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿ ನಡೆಯುತ್ತೆ ಅಂತ ಈ ಪ್ರಾಜೆಕ್ಟಿನ ನೇತೃತ್ವ ವಹಿಸಿರ್ತಕ್ಕಂತಹ ಅಲ್ಗೈಲಿ ಸ್ಪಷ್ಟವಾಗಿ ತಿಳಿಸ್ತಾರೆ. ಒಂದು ದೇಹದಿಂದ ಕತ್ತರಿಸಿರ್ತಕ್ಕಂತಹ ನರಕೋಶಗಳಿಗೆ ಮರುಸಂಪರ್ಕಗೊಳಿಸಲು ಅಥವಾ ಜೀವಂತಗೊಳಿಸಲು ಈ ಕಾರ್ಯವಿಧಾನವನ್ನು ಬಳಸ್ತಾರೆ. ಬ್ರೈನ್ ಲೀಡ್ ಪರಿಕಲ್ಪನೆ ಪ್ರತಿಯೊಂದು ಅಂಶವೂ ಕೂಡ ಬಹಳ ಸುದೀರ್ಘವಾಗಿ ವೈಜ್ಞಾನಿಕ ಸಂಶೋಧನೆಯ ಆಧಾರದಲ್ಲಿ ನಡೆಯುತ್ತೆ ಅಂತ ಸಂಶೋಧಕರು ಹೇಳ್ತಾರೆ. ಈ ಕಸಿ ಪ್ರಕ್ರಿಯೆಯ ಕಾರ್ಯವಿಧಾನಗಳು ಬಹಳ ಸುಧಾರಿತವಾಗಿರ್ತವೆ ಮತ್ತು ಫಲಿತಾಂಶ ಸಕಾರಾತ್ಮಕವಾಗಿ ಮುಂದುವರೆದರೆ ಇನ್ನು ಸುಮಾರು 8 ವರ್ಷಗಳಲ್ಲಿ ಈ ಶಸ್ತ್ರಚಿಕಿತ್ಸೆಯನ್ನು ಮಾನವನ ಮೇಲೆ ಮಾಡ್ತೀವಿ ಅಂತ ಅಲ್ಗೈಲಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿರ್ತಕ್ಕಂತಹ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡ್ಕೊಂಬರೋಣ ಬನ್ನಿ.
ಮಿತ್ರರೇ, ಆಧುನಿಕ ಜಗತ್ತಿನಲ್ಲಿ ಮಾನವನ ಮೇಲೆ ಏನೆಲ್ಲ ಪ್ರಯೋಗಗಳು ನಡೆಯುತ್ತೆ ಮತ್ತು ಇವತ್ತು ಆ ಪ್ರಯೋಗಗಳು ಯಶಸ್ವಿ ಆಗುವತ್ತ ಹೆಜ್ಜೆಯನ್ನು ಇಡ್ತಾ ಇವೆ. ಇದು ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.